ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ತಂಗಿ ರೀತು ಎಂಗೇಜ್ಮೆಂಟ್ ನಡೀತದೆ. ಹಾಗಿದ್ರೆ ಎಂಗೇಜ್ಮೆಂಟ್ನ ನಿಲ್ಲಿಸ್ತಾಳ ಭಾರ್ಗವಿ, ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಇಬ್ಬರು ಕೂಡ ರೀತುನ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಹಾಗಾಗಿ ರೀತುನ ಫಾಲೋ ಅಪ್ ಮಾಡಿದ ರೌಡಿ ಸಿಕ್ಬೀಳ್ತಾನೆ. ರೌಡಿಯನ್ನು ಹಿಡಿದು ಹೊಡೆದು ಬಾಯ್ಬಿಡ್ಸೋಕೆ ಮುಂದಾಗ್ತಿದ್ದಾರೆ ಇನ್ಸ್ಪೆಕ್ಟರ್ ಪ್ರತಾಪ್. ಬಟ್ ಆ ಒಂದು ರೌಡಿ ಯಾವುದೇ ವಿಷಯವನ್ನು ಕೂಡ ಬಾಯ್ ಬಿಡ್ತಿಲ್ಲ. ಅದೇ ವಿಷಯವನ್ನು ಭಾರ್ಗವಿಗೆ ಹೇಳ್ತಾರೆ, ಅವ್ನು ಯಾವುದೇ ವಿಷಯವನ್ನು ಕೂಡ ಬಾಯ್ ಬಿಡ್ತಿಲ್ಲ ಮೇಡಮ್ ಅಂತ ಹೇಳಿದಾಗ, ಸರಿ ಆಯಿತು, ನಾಳೆ ನಂಗೆ ಒಂದು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ನಾನು ಬರ್ತೀನಿ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ಭಾರ್ಗವಿ ಅನ್ಕೋತಾರೆ, ಖಂಡಿತವಾಗಿಯೂ ಈ ರೀತುದು ಏನೋ ಇನ್ವಾಲ್ವ್ಮೆಂಟ್ ಇದೆ ಅಂತ ಅನ್ನಿಸ್ತದೆ, ಅವಳ ಮೇಲೆ ತುಂಬಾ ಅನುಮಾನ ಬರ್ತದೆ, ಅದನ್ನು ಮೊದಲು ಕ್ಲಿಯರ್ ಮಾಡ್ಕೋಬೇಕು. ಜೊತೆಗೆ ಅರ್ಜುನ್ ಇದ್ದಕ್ಕಿದ್ದಂಗೆ ವಿಕ್ಕಿ ಜೊತೆ ಯಾಕೆ ಮದುವೆ ಫಿಕ್ಸ್ ಮಾಡಿಸ್ತಾ, ಯಾಕೆ ಎಂಗೇಜ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಭಾರ್ಗವಿಗೆ ಅನುಮಾನ ದಟ್ಟವಾಗ್ತದೆ. ತದನಂತರ ಇತ್ತ ಕಡೆ ಕಟ್ ಮಾಡಿ ನೋಡಿದ್ರೆ ಎಂಗೇಜ್ಮೆಂಟ್ ಶಕ್ತಿ ಪ್ರಸಾದ್ ಮನೆಯಲ್ಲಿ. ಈ ಕಡೆ ರೀತು ಇಡೀ ಕುಟುಂಬ, ಜೆ.ಬಿ. ಪಾಟೀಲ್ ಸಮೇತ ಅವ್ರ ತಂದೆ ತಾಯಿ ಸಮೇತ ಇಡೀ ಕುಟುಂಬ ವಿಕ್ಕಿ ಮನೆಗೆ ಬಂದದ. ಹಸಿಮಣೆ ಮೇಲೆ ಕೂತು ರೀತು ತುಂಬಾ ಖುಷಿಯಿಂದ ವಿಕ್ಕಿನ ಎಂಗೇಜ್ಮೆಂಟ್ ಆಗೋಕೆ ಸಿದ್ಧವಾಗಿದ್ದಾಳೆ. ಅತ್ತ ಕಡೆ ಬೃಂದ ಬಂದಿದ್ದ, ಇಲ್ಲಿ ನೋಡ್ತೀಯಾ ರೀತು, ಇವತ್ತು ನಿನ್ನ ಎಂಗೇಜ್ಮೆಂಟ್ ಆಗ್ತದೆ ಅಂದರೆ ಅದಕ್ಕೆ ನಾನೇ ಕಾರಣ ಅಲ್ವಾ, ಯಾಕಂದರೆ ನಾನೇ ತಾನೇ ನಿನಗೆ ಹೇಳಿದ್ದು ಅರ್ಜುನನ್ನು ಒಪ್ಸು, ಖಂಡಿತವಾಗ್ಲೂ ಅರ್ಜುನ ನಿನ್ನ ಮದುವೆ ಮಾಡಿಸ್ತಾನೆ ಅಂತ. ಇವಾಗ ನೋಡಿದ್ಯಾ ಅರ್ಜುನ್ ಜೊತೆ ನೀನು ಮಾತಾಡಿದ್ದಕ್ಕೆ ನೀನು ಎಂಗೇಜ್ಮೆಂಟ್ ನಡೀತದೆ ಅಂದಾಗ ಹೌದು, ಅದಕ್ಕೆ ಈ ಮನೆಯಲ್ಲಿ ನನ್ನನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಕೇರ್ ಮಾಡೋದಿಲ್ಲ, ಖಂಡಿತವಾಗ್ಲೂ ನೀವು ಹೇಳಿದಾಗ ಆಯಿತು, ಎಲ್ಲ ಕ್ರೆಡಿಟ್ ಕೂಡ ನಿಮಗೆ ಸೇರಬೇಕು, ನಿಮ್ಮ ಐಡಿಯಾಯಿಂದನೇ ಇದೆಲ್ಲ ಆಗಿದ್ದು ಅಂತ ರೀತು ಕೂಡ ಹೇಳ್ತಾಳೆ. ಹೌದು, ನಾನು ನಿನಗೆ ಜಸ್ಟ್ ಮಾತಾಡುವ ಅಂತ ಹೇಳಿದೆ, ಬಟ್ ಏನು ವಿಷಯ ಮಾತಾಡಿದೆ ಅರ್ಜುನ್ ಎರಡೇ ದಿನದಲ್ಲಿ ಎಂಗೇಜ್ಮೆಂಟ್ ಫಿಕ್ಸ್ ಮಾಡುವ ಹಾಗೆ ಅಂದಾಗ ರೀತು ಅದು ಯಾವ್ದನ್ನ ಕೂಡ ಹೇಳಲಿಕ್ಕೆ ಹೋಗೋದಿಲ್ಲ, ಹಾಗೆ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಮಾತಾಡಿದೆ ಅಷ್ಟೇ ಅಂತ ಹೇಳಿಬಿಡ್ತಾಳೆ. ಎತ್ತ ಕಡೆ ವಿಕ್ಕಿ ರೀತು ಬಂದಿದ್ದಾಳೆ ಅಂತ ಗೊತ್ತಿದ್ರು ಕೂಡ ರೂಮಲ್ಲೇ ಇದ್ದಾರೆ. ಅಮ್ಮ ಬಂದಿದೆ ನೋಡು, ರೀತು ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ದಾರೆ ಅಂದಾಗ ಕಾಯಿಲೆ ಬಿಡಮ್ಮ, ನನ್ನ ಅಕ್ಕನ ಮದ್ವೆ ದಿನ ಯಾರಾದರೂ ಏನಾದರೂ ಮಾತಾಡಿದ್ರ ಮೌನವಾಗಿ ಇದ್ರಲ್ವ, ಇವತ್ತು ಎಲ್ಲರೂ ಕೂಡ ಕಾಯಿಲೆ ಬಿಡು, ಅದರಲ್ಲಿ ಏನಂತೆ ಸ್ವಲ್ಪ ಹೊತ್ತಿಗಾದರೆ ಏನೂ ಆಗ್ಬಿಡೋದಿಲ್ಲ ಅಂತ ವಿಕ್ಕಿ ಹೇಳ್ತಾರೆ. ತದನಂತರ ವಿಕ್ಕಿನ ಹಸೆಮಣೆ ಮೇಲೆ ಅಮ್ಮ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ್ದೆ ರೀತು ಮತ್ತು ವಿಕ್ಕಿ ಫುಲ್ ಖುಷಿಯಿಂದ ಮಾತನಾಡ್ತಿದ್ದಾರೆ. ಅತ್ತ ಕಡೆ ಜಿ.ಬಿ. ಪಾಟೀಲ್ ಮತ್ತು ಶಕ್ತಿ ಪ್ರಸಾದ್ ಕೂಡ ಮಾತನಾಡ್ತಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ, ನಾನು ನಿನಗೆ ಮಾತು ಕೊಟ್ಟಾಗೆ ರೀತು ನಾನು ನನ್ನ ಮನೆ ಸೊಸೆ ಮಾಡ್ಕೋತಿದ್ದೀನಿ, ವಿಕ್ಕಿಗೆ ಮದುವೆ ಮಾಡಿ ತಂದ್ಕೋತಾ ಇದ್ದೀನಿ, ಅದೇ ರೀತಿಯಾಗಿ ಕೂಡ ನೀನು ಕೂಡ ನಂದೇ ರೀತಿ ಶಿವ ನೀನು ಕೂಡ ಮಾತು ಉಳಿಸ್ಕೋಬೇಕಾಗತ್ತಾ, ಅಲ್ಲಿ ಯಾವುದೇ ಕಾರಣಕ್ಕೂ ಕೇಸ್ ರಿಅಪೀಲ್ ಆಗಬಾರ್ದು, ಜೊತೆಗೆ ಕೇಸ್ ಓಪನ್ ಆಗಬಾರ್ದು, ಆ ರೀತಿ ನೀನು ನೋಡ್ಕೋಬೇಕು ಅಂದಾಗ ಅಯ್ಯೋ ಆ ಕೇಸ್ ಬಗ್ಗೆ ನಾನು ಯೋಚನೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ಅದು ಯಾವುದೇ ರೀತಿಯಲ್ಲೂ ಕೂಡ ಮುಂದೆ ಹೋಗೋದಿಲ್ಲ ಬಿಡು, ಆರಾಮಾಗಿರ್ಬೋದು ಅಂತ ಜಿ.ಬಿ. ಪಾಟೀಲ್ ಹೇಳ್ತಾರೆ. ಇಷ್ಟು ವಿಶ್ವಾಸದಿಂದ ಹೇಗೆ ಹೇಳ್ತೀಯ ನೀನು ಅಂದಾಗ, ಭಾರ್ಗವಿ ನನ್ನ ಮನೇಲೇ ಇದ್ದಾಳೆ, ಅವಳು ಏನೇ ಮಾಡಿದ್ರು ಕೂಡ ನನಗೆ ಗೊತ್ತಾಗುತ್ತೆ, ನನ್ನ ಕಣ್ಮುಂದೆ ಇದ್ಕೊಂಡು ಇಷ್ಟೆಲ್ಲ ಮಾಡೋಕ್ಕಾಗಲ್ಲ ಅವಳು ಅಂದಾಗ, ನೀನು ಹೇಳ್ದಾಗೆ ಮಾಡೋಕ್ಕೆ ಅವಳು ಇನ್ನು ಏನು ಅಂದ್ಕೊಂಬಿಟ್ಟೆ, ಅವಳು ಭಾರ್ಗವಿ ನಿನ್ನ ಮಾತು ಕೇಳ್ತಾಳ, ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾಗೆ ಭಾರ್ಗವಿನ ಭಾರ್ಗವಿ ಅಂತ ಹೇಳಿ ಜಿ.ಬಿ. ಪಾಟೀಲ್ ಕರೆಸ್ಕೋತಾರೆ. ಭಾರ್ಗವಿ ಬಂದತ್ತೆ, ಏನು ಮಾವ ಏನು ಮಾಡಬೇಕಿತ್ತು ಅಂತ ಹೇಳಿದಾಗ ಇಲ್ಲಿ ರೀತು ಎಂಗೇಜ್ಮೆಂಟ್ಗೆ ಎಲ್ಲ ಪ್ರಿಪೇರ್ ಮಾಡ್ಕೊ ಅಂತದೆ ಮಾಡ್ಕೊಂಡ್ಯಾ ಅಂದಾಗ, ಹೌದು ಮಾವ ನೀವು ಹೇಳಿದಾಗೆ ಎಲ್ಲ ರೀತಿಯ ಪ್ರಿಪ್ರೇಷನ್ಸ್ ಕೂಡ ಮಾಡಿದ್ದೀನಿ, ಮಾಡ್ತಿದ್ದೀನಿ ಕೂಡ ಅಂತ ಹೇಳಿದಾಗ ಇದನ್ನೆಲ್ಲ ನೋಡಿದೆ ಶಕ್ತಿ ಪ್ರಸಾದ್ಗೆ ಅನ್ಸುತ್ತೆ, ನನ್ನ ಮನೆಗೆ 4-5 ಬಾರಿ ಗೂಳಿ ನುಗ್ದಾಗೆ ನುಗ್ಗಿದ್ಲು, ಇವತ್ತು ನೋಡಿದ್ರೆ ಈ ರೀತಿ ಮಾತಾಡ್ತಾರಲ್ಲ ಅಂತ ಹೇಳಿ ಕೇಕೆ ಹಾಕ್ತಿದ್ದಾರೆ. ಈ ಕಡೆ ಜಿ.ಪಿ ಮತ್ತು ಶಕ್ತಿ ಪ್ರಸಾದ್ ಆಡ್ತಿರ್ತಕ್ಕಂಥ ಒಂದಷ್ಟು ಮಾತುಗಳು ನಿಜವಾಗ್ಲೂ ಭಾರ್ಗವಿಯನ್ನು ಕೆಣಕ್ತದೆ. ಬಟ್ ಆದರೂ ಕೂಡ ಆಕೆ ಮೌನವಾಗಿ ಅಲ್ಲಿಂದ ಹೋಗ್ತಾಳೆ. ತದನಂತರ ಇಲ್ಲಿ ಎಂಗೇಜ್ಮೆಂಟ್ಗೆ ಪುರೋಹಿತರು ಬಂದಿದ್ದಾರೆ. ಪುರೋಹಿತರು ಎಲ್ಲ ರೀತಿಯ ಒಂದು ಮಂತ್ರ ಘೋಷವನ್ನು ಮಾಡ್ತಿದ್ದಾರೆ. ಇತ್ತ ಕಡೆ ಜಿ.ಪಿ ಮತ್ತು ನಿರ್ಮಲಾ ಪಾಟೀಲ್ ಅವರು ಕೂಡ ಇದ್ದಾರೆ. ಈ ಕಡೆ ಉಂಗುರ ಬದಲಾಯಿಸ್ಕೋಬಹುದು ಅಂತ ಹೇಳ್ತಿದ್ದಾಗೆ ವಂದನ ತಗೋ ರೀತುಗೆ ಹಾಕು ಡೈಮಂಡ್ ರಿಂಗ್, ನಾನೇ ಹೋಗಿ ಖುದ್ದಾಗಿ ತುಂಬ ಚೆನ್ನಾಗಿರೋದನ್ನು ಆರಿಸಿ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಇಲ್ಲಿ ವಂದನ ಹೇಳಿದಾಗ, ನೀನು ತುಂಬ ಅದೃಷ್ಟ ಮಾಡಿದ್ದೆ ರಿತು, ಎಂಥ ಅತ್ತಿಗೆ ಸಿಕ್ಕಿದ್ದಾರೆ ನಿನಗೆ, ನಿನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತ ಬೃಂದ ಹೇಳ್ತಿದ್ದಾಳೆ. ಹೌದೌದು, ಅರ್ಜುನ್ ಸಿಗ್ತಾನೆ ಅಂದರೆ ಡೈಮಂಡ್ ರಿಂಗ್ ಏನು ಡೈಮಂಡ್ ನೆಕ್ಲೆಸೇ ಕೊಡಿಸ್ತೀನಿ ನಾನು ಅಂತ ಹೇಳಿ ವಂದನ ಅನ್ಕೋತಾರೆ. ನಂತರ ಈ ಕಡೆ ವಿಕ್ಕಿ ತುಂಬ ಖುಷಿ ಆಗ್ತದೆ ಅಕ್ಕ, ತುಂಬ ಚೆನ್ನಾಗಿದೆ ಇದು ಅಂತ ಹೇಳ್ತಾರೆ. ಈ ಕಡೆ ರೀತು ಅಲ್ಲಿ ರಿಂಗಿದೆ ನೋಡು, ತೊಗೊಂಡು ಹಾಕು ಅಂತ ಹೇಳಿ ಅರ್ಜುನ್ ಹೇಳಿದಾಗ, ಏನಪ್ಪ ಮದುವೆ ಮಾತುಕತೆನೂ ಕೂಡ ನೀನೇ ಬಂದಾಡ್ದೆ, ಇವಾಗ ರಿಂಗನ್ನು ಕೂಡ ನೀನೇ ಖರ್ಚು ಮಾಡಿ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ಯಾ, ಯಾಕೆ ಇವರ ಅಪ್ಪ ಅಮ್ಮಂಗೆ ರಿಂಗ್ ಮಾಡೋ ಗತಿ ಕೂಡ ಇಲ್ಲ ಅಂತ ಅನ್ಸುತ್ತಲ್ವ ಅಂತ ಹೇಳಿ ವಿಕ್ಕಿ ಅವಮಾನ ಮಾಡ್ತಿದ್ದಾರೆ. ಈ ಕಡೆ ರೀತು ಬೇಡ ಅಂದರೂ ಕೂಡ ವಿಕ್ಕಿ ಸುಮ್ಮನೆ ಬಿಡ್ತಾ ಇಲ್ಲ. ನಿಜವಾಗ್ಲೂ ಜಯಂತ್ ಮತ್ತು ಅವರ ಹೆಂಡತಿ ರುದ್ರಗೆ ತುಂಬಾ ಅವಮಾನ ಆಗುತ್ತೆ. ಈ ಕಡೆ ಅರ್ಜುನ್ ಅಂತೂ ಅವರು ನನ್ನ ಚಿಕ್ಕ ಚಿಕ್ಕನೆ, ಅವ್ರಿಗೂ ನಾನು ಮಗ ಇದ್ದಾಗೇನೆ ದೊಡ್ಡವ್ರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದನ್ನು ನೀನು ಮೊದಲು ಕಲ್ತ್ಕೋ ಅಂತ ಹೇಳಿ ಇಲ್ಲಿ ಸಿಡಿದೇಳ್ತಾರೆ ಅರ್ಜುನ್. ತದನಂತರ ಇಲ್ಲಿ ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೊಳ್ಳಿ ಅಂದಾಗ ಶಕ್ತಿ ಪ್ರಸಾದ ಹಾಗೆ ಅವರ ಹೆಂಡತಿ ಜೊತೆಗೆ ಜಯಂತ್ ಮತ್ತು ರುದ್ರ ಅವರು ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೊಳ್ಳೋಕೆ ಮುಂದಾದರೆ, ಇಲ್ಲ ಇಲ್ಲ ನನಗಿದು ಇಷ್ಟ ಆಗೋದಿಲ್ಲ, ಇವರೇ ಜೆ.ಪಿ. ಪಾಟೀಲ್ ಮನೆಯಲ್ಲಿದ್ದಾರೆ ಅಂದಮೇಲೆ ಜಿ.ಪಿ. ಪಾಟೀಲ್ ಜೊತೆನೇ ನಾವು ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೋಬಹುದಲ್ವಾ ಅಂದಾಗ, ಖಂಡಿತ ದೊಡ್ಡೋರ ಹತ್ರನೇ ಬದಲಾಯಿಸ್ಕೋಬಹುದು, ಆದರೆ ತಂದೆ ತಾಯಿ ಇದ್ದಾಗ ಅವ್ರ ಹತ್ರನೇ ಬದಲಾಯಿಸ್ಕೊಳ್ಳೋದು ತುಂಬಾ ಶ್ರೇಷ್ಠ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಬಟ್ ಆದರೂ ಕೂಡ ಇಲ್ಲಿ ಶಕ್ತಿಗೆ ಜಯಂತ್ ಮತ್ತು ರುದ್ರ ಅವರ ಹತ್ರ ಯಾವುದೇ ರೀತಿಯ ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೋಬಾರ್ದು ಅನ್ನೋದೇ ಯೋಚನೆ ಆಗಿದೆ. ಹಾಗಾಗಿನೇ ಇಲ್ಲಿ ಜಿ.ಪಿ ಮತ್ತು ನಿರ್ಮಲಾನ ಕರೀತಾರೆ. ಈ ಕಡೆ ಜಿ.ಪಿ ಮತ್ತು ನಿರ್ಮಲಾ ಇಬ್ಬರು ಕೂಡ ಬಂದಿದ್ದ ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೊಳ್ಳೋಕೆ ನಿಂತ್ಕೋತಾರೆ. ತದನಂತರ ಶಾಸ್ತ್ರೋಕ್ತವಾಗಿ ತಾಂಬೂಲ ಶಾಸ್ತ್ರಗಳು ಬದಲಾಗುತ್ತೆ. ತದನಂತರ ಇಲ್ಲಿ ವಿಕ್ಕಿಯ ಅಮ್ಮ ಅರ್ಜುನ್ಗೆ, ನೋಡಪ್ಪ ನನ್ನ ಮಗ ಆ ರೀತಿ ಮಾತಾಡ್ತಾ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಅಂದಾಗ, ನಾವೆಲ್ಲ ಹೋದ್ಮೇಲೆ ಮೊದಲು ನಿಮ್ಮ ಮಗನಿಗೆ ಒಳ್ಳೆ ಬುದ್ಧಿ ಹೇಳಿ ಒಳ್ಳೆ ಬುದ್ಧಿ ಕಲಿಸಿ ಅಂತ ಹೇಳಿ ಅರ್ಜುನ ಮಾತನಾಡ್ತಾರೆ. ತದನಂತರ ಇಲ್ಲಿ ಶ್ರೀಮಂತ್ ಅವರು ಸ್ವೀಟ್ ತೊಗೊಂಡು ಬಂದಿದ್ದಾರೆ. ಈ ಕಡೆ ಅರ್ಜುನ್ ಹೇಳಿರ್ತಕ್ಕಂಥದ್ದು ಜಾಸ್ತಿ ಸ್ವೀಟು, ಬಟ್ ಇಲ್ಲೆಲ್ಲ ಶುಗರ್ ಪೇಷಂಟ್ಸ್ ಇರ್ತಾರೆ, ದೊಡ್ಡವರೇ ಇರೋದ್ರಿಂದ ಸ್ವೀಟ್ ಅಷ್ಟು ಅವಶ್ಯಕತೆ ಇಲ್ಲ. ನನಗೆ ಎಂಥ ಜುಕ್ಕ ಗೊತ್ತಾ, ಸುಮ್ಮನೆ ವಿನಾಕಾರಣ ಯಾವುದೇ ಕಾರಣಕ್ಕೂ ಕೂಡ ದುಡ್ಡನ್ನು ಖರ್ಚು ಮಾಡಿಸೋದೇ ಇಲ್ಲ ಅಂತ ಹೇಳಿ ಶ್ರೀಮಂತು ಅವರು ಆ ಸ್ವೀಟ್ ಬಾಕ್ಸನ್ನು ಅರ್ಜುನ್ ಕೊಡ್ತಾರೆ. ಹೀಗೆ ಇಲ್ಲಿ ರೀತು ಮತ್ತು ವಿಕ್ಕಿ ಇಬ್ಬರ ನಡುವೆ ಒಂದು ದೊಡ್ಡ ಗುಡ್ಡ ಇದೆ, ವಂದನಾಗೂ ಕೂಡ ಅದು ಗೊತ್ತದೆ. ಈ ಕಡೆ ವಿಕ್ಕಿ, ಶಕ್ತಿ ಪ್ರಸಾದ್, ವಂದನಾ ಮೂವರು ಕೂಡ ವಿಕ್ಕಿಗೆ ರೀತುನ ಮದುವೆ ಮಾಡಿಸ್ಕೊಳ್ಳೋದ್ರ ಮುಖಾಂತರ ಅರ್ಜುನನ ಟ್ರ್ಯಾಪ್ ಮಾಡಿ ವಂದನಾ ಜೊತೆ ಅರ್ಜುನ್ ಮದುವೆ ಮಾಡಿಸೋದು ಅನ್ನೋದು ಯೋಚನೆ ಆಗಿದೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ರೀತು ಎಂಗೇಜ್ಮೆಂಟ್ ಕೂಡ ಆಗ್ತದೆ. ಸಂಧ್ಯಾ ಬೇರೆ ಯಾರು, ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅರ್ಜುನ್ ಅಷ್ಟೆಲ್ಲ ಒದ್ದಾಡಿ ಹೋರಾಡಿದ್ದಾನೆ ಅಂದರೆ ಇನ್ನು ರೀತು ಅವನ ತಂಗಿ, ಅವಳನ್ನ ಸುಮ್ಮನೆ ಬಿಟ್ಕೊಟ್ಬಿಡ್ತಾನ? ಖಂಡಿತ ಇಲ್ಲ ಅಂತಕ್ಕಂಥದ್ದು ಎಲ್ಲರ ಭಾವನೆ ಆಗಿದೆ. ಹಾಗಾದರೆ ನಿಜವಾಗ್ಲೂ ಕೂಡ ಇಲ್ಲಿ ರೀತುಗೋಸ್ಕರ ಅರ್ಜುನ್ ಭಾರ್ಗವಿಯನ್ನು ಬಿಟ್ಟು ವಂದನಾನ ಮದುವೆ ಆಗ್ಲಿಕ್ಕೆ ಹೋಗ್ತಾರ. ಇದರ ನಡುವೆ ಭಾರ್ಗವಿಯ ರೌಡಿ ಹತ್ರ ಹೋಗಿದ್ದೆ, ಬಾಯಿ ಬಿಡಿಸಿದ್ದೆ. ಆ ಒಂದು ಸಂಧ್ಯಾ ಸಾವಿನಲ್ಲಿ ಪ್ರಮುಖ ಕಾರಣವಾಗಿರ್ತಕ್ಕಂತಹ ರೀತು ಹೆಸರನ್ನ ಆ ಒಂದು ರೌಡಿ ತಿಳಿಸೇ ಬಿಡ್ತಾನೆ. ಎಂಗೇಜ್ಮೆಂಟ್ ಆಗ್ತಿದ್ದ ಮನೆಗೆ ಮತ್ತು ಇಲ್ಲಿ ಭಾರ್ಗವಿ ಪೊಲೀಸವ್ರ ಜೊತೆ ನುಗ್ಗಿದ್ದೆ ಇಲ್ಲಿ ರೀತುವನ್ನು ಅರೆಸ್ಟ್ ಮಾಡಿಸಿ ಶಿಕ್ಷೆ ಕೊಡಿಸೋಕೆ ಮುಂದಾಗ್ತಾಳೆ. ಹಾಗಿದ್ರೆ ಖಂಡಿತವಾಗ್ಲೂ ಇದನ್ನೆಲ್ಲ ನೋಡಿಕೊಂಡು ಅರ್ಜುನ್ ಸುಮ್ಮನೆ ಇರ್ತಾನ? ಖಂಡಿತ ಇಲ್ಲ. ಸತ್ತಂತ ಸಂಧ್ಯಾಗೋಸ್ಕರ ಬದುಕಿರೋ ರೀತು ಬದುಕು ಹಾಳಾಗೋದು ಬೇಡ ಅಂತಾನೆ ಹೇಳಿ ಇಲ್ಲಿ ಅರ್ಜುನ್ ಭಾರ್ಗವಿಯನ್ನು ಕನ್ವಿನ್ಸ್ ಮಾಡೋಕ್ಕೆ ಮುಂದಾಗ್ತಾರೆ. ಬಟ್ ಈ ಒಂದು ವಿಷಯ ಇಬ್ಬರ ನಡುವೆ ದೊಡ್ಡ ಕೋಲಾಹಲನೆ ಸೃಷ್ಟಿಸ್ತದೆ ಅಂತ ಹೇಳ್ಬೋದು.